ನಾನು ಆಯಿ ಗೀತತೆ ಎಲ್ಲರೂ ಹೋಗ್ತಾ
ಈ ಬಾಲ್ಕನಿದೆಲ್ಲಾನು ಪುಟ್ ಪುಟ್ ಇರ್ಲಿಲ್ಲ, ಹಾಗಾಗಿ ನಾನು ಬುಟ್ಟಿನಲ್ಲೇ
ಬರ್ತಾರೇನೋ ಬರ್ತಾರೇನೋ ಅಂತ ಅನ್ಕೊಂಡಿದ್ದೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಇನ್ನೊಂದು ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ದೀನಿ. ನಮ್ಮ ಏರಿಯಾದಲ್ಲಿ ಎಲ್ಲರೂ ಮನೆ ಕಟ್ಟಿದ್ದಾರೆ, ಎಲ್ಲರೂ ಗೃಹ ಪ್ರವೇಶಕ್ಕೆ ಕರೀತಾ ಇದ್ದಾರೆ. ಇವತ್ತು ಕೂಡ ನಾನು ಆಯಿ ಗೀತತೆ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಸಂತೋಷ ರಾಘವೇಂದ್ರ ಎಲ್ಲ ಬೈಕಲ್ಲಿ ಬರ್ತಾರೆ, ಸ್ವಲ್ಪ ದೂರ ಆಗ್ತದೆ. ಇನ್ನೂ ಒಂದು ಗೃಹ ಪ್ರವೇಶ ಇದೆ ಸದ್ಯದಲ್ಲೇನೆ, ಅಂದರೆ ಇದು ಮೂರನೇ ಗೃಹ ಪ್ರವೇಶ ಅಲ್ಲ ನಾವು.
ಹಾಂ, ಮೂರನೇದು.
ಹಾಂ
ಎಲ್ಲ ಸಾಲಾಗಿ ಒಂದಾದ ನಂತರ ಒಂದು ಗೃಹ ಪ್ರವೇಶ ಬರ್ತಾ ಇದೆ.
ಹ್ಞೂ ಇವತ್ತು
ಇದ್ರ ನಂತರನೂ ಮತ್ತೊಂದು ಗೃಹ ಪ್ರವೇಶ ಇದೆ.
ಹಾಂ ಇವತ್ತು ಸ್ವಲ್ಪ ದೂರ ಅಂತ ಸಿಂಪಲ್ ಆಗಿ ಒಂದು ಸೀರೆ ಹಾಕ್ಕೊಂಡಿದ್ದೀನಿ. ಬನ್ನಿ, ಇಷ್ಟೇನೆ, ಮೇಕಪ್ ಏನಿಲ್ಲ. ಹೋಗೋದು, ಗಿಫ್ಟ್ ಕೊಡೋದು, ಊಟ ಮಾಡೋದು, ಬರ್ತಾ ಇರೋದು ಅಷ್ಟೇನೆ. ಗೃಹ ಪ್ರವೇಶಕ್ಕೆ ಹೋಗಿ ಬಂದೆ, ಬೆವರ್ತಾ ಇತ್ತು ಅಂತ ಮುಖ ಉದ್ಕೊಂಡೆ, ಸ್ಟಿಕ್ಕರ್ ಬಿದ್ದೋಗಿದೆ. ಗಂಟೆ ಎರಡು ಮುಕ್ಕಾಲು. ಇವತ್ತು ಸ್ವಲ್ಪ ಲೇಟ್ ಆಯಿತು, ನಾವು ನಡ್ಕೊಂಡು ಹೋಗೋದಕ್ಕೆ ಲೇಟ್ ಆಯಿತು. ನಮ್ಮನೆಗಿಂತ ಸ್ವಲ್ಪ ದೂರ ಆಗಿತ್ತು ಮನೆ. ನಾನು ಮತ್ತು ಆಯಿ ಗೀತತೆ ನಡ್ಕೊಂಡು ಹೋಗಿದ್ವಿ. ಇವಾಗ ಬರ್ತಾ ಮಾವ ಅವ್ರ ಆಟೋ ಹತ್ಕೊಂಡು ಬಂದ್ವಿ ಮೂರು ಜನನು. ನಮ್ಮ ಏರಿಯಾದಲ್ಲಿ ಗೃಹ ಪ್ರವೇಶ ಜೋರು ಆಯಿತಾ, ಇನ್ನೂ ಒಂದಿದೆ ಗೃಹ ಪ್ರವೇಶ. ನಾನು ಸಾಮಾನ್ಯವಾಗಿ ಮುಂಚೆಲ್ಲ ಎಲ್ಲೂ ಹೋಗ್ತಾ ಇರಲಿಲ್ಲ, ಎಲ್ಲಿ ಫಂಕ್ಷನ್ ಕರೆದ್ರೂ ತುಂಬ ಕಡಿಮೆ ಆಗಿತ್ತು ಅಟೆಂಡ್ ಮಾಡೋದು. ಇತ್ತೀಚಿನ ದಿನಗಳಲ್ಲಿ ನಾನು ಮನೆಯಲ್ಲಿ ಕೂತು ಏನು ಮಾಡೋದಲ್ವಾ ಅಂತ ನಾನು ಕೂಡ ಆಯಿ ಜೊತೆ ಸೇರಿಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಾದರೂ ಮದುವೆಗೆ ಮಾತ್ರ ಆಗಿತ್ತು ನಾನು ಹೋಗೋದು, ತುಂಬ ಕಡಿಮೆ ಆಗಿತ್ತು. ಈ ವರ್ಷನೇ ಇಷ್ಟೊಂದು ಗೃಹ ಪ್ರವೇಶಕ್ಕೆ ಹೋಗಿದ್ದು. ಒಂಥರ ಮನೆ ನೋಡಬೇಕು, ಹೊಸದಾಗಿ ಕಟ್ಸಿದ್ದು, ಹೇಗೆ ಕಟ್ಸಿದ್ದಾರೇನೋ ಒಂಥರ ನಮಗೂ ಕೂಡ ಕ್ಯೂರಿಯಾಸಿಟಿ ಇರ್ತದಲ್ವ. ಒಮ್ಮೆ ಅಷ್ಟೇ, ನಾವೇನು ಮತ್ತೆ ಮತ್ತೆ ಎಲ್ಲ ಹೋಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಮನೆ ಮಾತ್ರ ತುಂಬ ಚೆಂದ ಕಟ್ಸಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ ಸ್ನೇಹಿತರೆ. ನಮ್ಮ ಮನೆಯವರು ಊಟಕ್ಕೆ ಬಡಿಸ್ತಾ ಇದ್ರು. ಇವಾಗ ನಾವು ಬರುವಾಗ ಅವ್ರು ಊಟಕ್ಕೆ ಕುಂತಿದ್ದಾರೆ. ನಮ್ಮ ಮನೆಯವರು ರಾಘವೇಂದ್ರ, ಸಂತೋಷ ಮೂರು ಜನನು ಎಲ್ಲ ಏರಿಯಾದವರೆಲ್ಲ ಕೇರಿಯವರೆಲ್ಲ ಸೇರ್ಕೊಂಡು ಬಡಿಸ್ತಾ ಇದ್ರು. ಈ ಥರ ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ, ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಇವ್ರು ಬಂದಿದ್ದೆ ಲೇಟು, ಮುಕ್ಕಾಲಾಗಿತ್ತು ಇವ್ರು ಬರುವಷ್ಟ್ರಲ್ಲಿ. ಹಾಗೆ ಸಂಜೆ ಟೀ ಎಲ್ಲ ಕುಡ್ದು ಇಲ್ಲಿ ಮೇಲ್ಗಡೆ ಕ್ಲೀನ್ ಮಾಡೋದಕ್ ಬಂದಿದ್ದೀನಿ, ನಮ್ಮನೆ ಸ್ಲ್ಯಾಬ್ ಮೇಲ್ಗಡೆ. ಇಲ್ಲಿ ಒಂದು ಮರ ಇದೆ ಅಲ್ವಾ, ಅದ್ರ ಎಲೆಲ್ಲ ಫುಲ್ ಬಿದ್ದಿರ್ತದೆ. ನಮ್ ಕಡೆ ಮಳೆ ಬರ್ತಾ ಇದೆ ಇವಾಗ, ಒಂದಿನ ಬಿಟ್ಟು ಒಂದಿನ ಈ ತರ ಮಳೆ ಬರ್ತಾ ಇದೆ. ತುಂಬಾ ಜೋರ್ ಮಳೆ ಅಂದ್ರೆ ಒಂದೇ ಸಮನೆ ಬರ್ತಾ ಇದ್ರೆ ಮತ್ತೆ ಗುಡ್ಸೋದಕ್ಕಾಗೋದಿಲ್ಲ, ಒಮ್ಮೆ ಕ್ಲೀನ್ ಮಾಡ್ಬಿಡುವ ಅಂತ ಕ್ಲೀನಿಂಗ್ಗೆ ಮೇಲ್ ಹತ್ತಿದೀನಿ. ಈ ಸ್ಲ್ಯಾಬ್ ಗುಡ್ಸುವಷ್ಟ್ರಲ್ಲಿ ನನ್ಗೆ ಸಾಕೆ ಆಯ್ತು, ಸುಮಾರು ದೊಡ್ಡ ಸ್ಲ್ಯಾಬ್ ಅಲ್ವಾ. ಅದ್ರಲ್ಲಿ ಬೇರೆ ಇನ್ನ ಒಂದೇನಂತಂದ್ರೆ ಆ ಕಡೆ ಈ ಕಡೆ ಏನೂ ಇಲ್ಲ, ಅಂದ್ರೆ ಆ ಹೀಗೆ ಓಪನ್ ಇದೆ ಅಲ್ವಾ, ಸ್ವಲ್ಪ ಭಯ ಅಂತ ಅನ್ಸ್ತದೆ. ಬರೇ ಮರದ ಎಲೆ ಆಗಿತ್ತು, ಒಂದು ನಾಲ್ಕೈದು ಬುಟ್ಟಿ ಸಿಕ್ತು. ಇಲ್ಲಿ ಒಂದ್ ಎರಡ್ ಬುಟ್ಟಿನ ಕೆಳಗಡೆ ಆ ಮತ್ತೆ ಸ್ಲ್ಯಾಬ್ ಇದೆ ಅಲ್ಲಿ, ಈ ಬಾಲ್ಕನಿದೆಲ್ಲಾನು ಪುಟ್ ಪುಟ್ಟದ್ದು ಅಲ್ಲೆಲ್ಲ ಇತ್ತು. ಗುಡಿಸುವಷ್ಟ್ರಲ್ಲಿ ನನ್ಗೆ ಸಾಕೆ ಆಗೋಯ್ತು ಇವತ್ತು.
ಹೆದರಿಕೆ ಏನಂದ್ರೆ ಇಲ್ಲೆಲ್ಲಾರು ಕಾಯಿ ಬಿದ್ರೆ ಸಾಕಲ್ಲ ಸಿಂಪ್ಲಿ.
ಹ್ಮ್
ಹ್ಮ್.
ಹ್ಮ್.
ಇನ್ನ ಒಂದೇನಂತಂದ್ರೆ ಇಲ್ಲಿ ಮೇಲ್ಗಡೆ ಹತ್ತಿ ಬರೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಹಾಗಾಗಿ ನನ್ ಒಬ್ಳೆ ಯಾವತ್ತೂ ಕೂಡ ಹತ್ತೋದಿಲ್ಲ. ನಮ್ ಮನೆಯವ್ರು ಇದ್ದಾಗ ಮಾತ್ರ ನಾನ್ ಕ್ಲೀನ್ ಮಾಡ್ತೀನಿ. ಇವ್ರು ನಿಂತ್ಕೊಳ್ತಾರೆ ಅಲ್ಲೇನೆ, ಹಾಗೆ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾರೆ. ಆ ಇದನ್ನ ಗುಡ್ಸಿ ಹಾಗೆ ಕೆಳಗಡೆ ಹಾಕ್ಬೋದಿತ್ತು, ಮತ್ತೆ ವಾಪಸ್ ಅಲ್ಲಿ ಗುಡ್ಸ್ಬೇಕು, ಅದೊಂದ್ ರಿಸ್ಕ್ ಏನಕ್ಕೆ ಅಂತ ಬುಟ್ಟಿ ತುಂಬಿದೀನಿ. ನಮ್ ಮನೆಯವರು ಅಲ್ಲಿ ಮೇಲ್ಗಡೆ ಸ್ಲ್ಯಾಬ್ ಮೇಲಿಂದಾನೇ ಕೊಡ್ತಾ ಇದ್ರು, ನಾನ್ ಕೆಳಗಡೆಯಿಂದ ತಗೊಳ್ತಾ ಇದ್ದೆ. ಮನೆ ಮುಂದ್ಗಡೆ ಪುಟ್ಟ ಬಾಲ್ಕನಿ ಇದೆ ಅಲ್ವಾ, ಅಲ್ಲಿ ನಿಂತ್ಕೊಂಡ್ರೆ ಸಿಗ್ತದೆ. ಎಲ್ಲ ಇವಾಗ ಒಂದ್ ಕಡೆ ಹಾಕ್ತಾ ಇದ್ದೀನಿ. ಆಮ್ ಬೆಂಕಿ ಹಚ್ಬಿಡೋಣ ಅಂತ ಗೀತತ್ತೆ ಹೇಳ್ತಾ ಇದ್ರು, ಮರದ ಬುಡಕ್ ಹಾಕು ವಿದ್ಯಾ ಅಂತ. ಮರದ ಬುಡಕ್ ಹಾಕಿದ್ರೆ ತುಂಬಾ ಜೋರ್ ಗಾಳಿ ಎಲ್ಲ ಬಂದ್ರೆ ಎಲ್ಲಾ ಕಡೆ ಹರಡ್ತದೆ. ಹಾಗಾಗಿ ಹ್ಮ್ ಅಲ್ಲೇ ಒಂದ್ ಕಡೆ ಒಟ್ಟುಗೂಡ್ಸಿದೀನಿ. ಇವಾಗ ಅದಕ್ಕೆ ಬೆಂಕಿ ಹಚ್ಬೇಕು, ಚಿಮ್ನೆಣ್ಣೆ ಹಾಕ್ಬಿಟ್ಟು. ಸುಮಾರು ಐದು ಬುಟ್ಟಿಯಷ್ಟು ಆ ಕಸಾನೆ ಸಿಕ್ತು, ಈ ಮರದ ಎಲೆನೆ ಸಿಕ್ತು. ಲಾಸ್ಟ್ ಟೈಮ್ ನಾನು ಈ ತರ ಕ್ಲೀನ್ ಮಾಡುವಾಗ ವೀವರ್ಸ್ ಒಬ್ರು ಹೇಳಿದ್ರು, ಒಂದು ಚೀಲ ತುಂಬಿ ತಗೊಂಡ್ ಹೋಗಿ ವಿದ್ಯಾ ಅವ್ರೆ, ಒಂದೇ ಸಮನೆ ಆಗ್ತದೆ ಅಂತ. ಅಷ್ಟ್ ದೊಡ್ಡ ಚೀಲ ಇರ್ಲಿಲ್ಲ, ಹಾಗಾಗಿ ನಾನ್ ಬುಟ್ಟಿನಲ್ಲೇ ಸರ್ಕಸ್ ಮಾಡಿದ್ದು. ಅಂತೂ ಬೆಂಕಿ ಹಚ್ಚಿದ್ದಾಯ್ತು. ಇದ್ ಬಂದು ನೆಕ್ಸ್ಟ್ ಡೇಯ ಕ್ಲಿಪ್ಪಿಂಗು, ಗುರುವಾರದ್ದು. ಆ ಗುರುವಾರದ ಪೂಜೆಗೆಲ್ಲ ರೆಡಿ ಮಾಡಿದ್ದೆ ನಾನು. ನಮ್ಮನೆಯವ್ರು ಬಂದು ಆರತಿ ಮಾಡ್ತಾರೆ. ತಿಂಡಿ ಉಪ್ಪಿಟ್ಟು ಮಾಡಿದ್ದೆ ಬೆಳಿಗ್ಗೆ. ಮತ್ತೆ ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ ನಾನು. ಸಂಜೆ ಸಿಗ್ತಾ ಇದ್ದೀನಿ. ಸಂಜೆ ಸುಮಾರು ಆರೂವರೆ ಆರು ಮುಕ್ಕಾಲಿಗೆ ಕಿಚನ್ ಬಂದಿದ್ದೆ. ಸಕ್ಕರೆ ಡಬ್ಬದಲ್ಲಿ ಸಕ್ಕರೆ ಎಲ್ಲ ಖಾಲಿ ಆಗಿತ್ತು, ಸಕ್ಕರೆ ಎಲ್ಲ ತುಂಬಿಸಿಟ್ಟೆ. ಹಾಗೆ ಚಪಾತಿ ಮಾಡೋಣ ಅಂತ. ಚಪಾತಿ ಮಾಡೋದಕ್ಕಿಂತ ಮುಂಚೆ ನಾನು ಆ, ಚಟ್ನಿನ ರುಬ್ಕೊಂಡೆ. ಆ ಇವತ್ತು ಬ್ಯಾಡ್ಗೆ ಮೆಣಸಿನ ಚಟ್ನಿ ಮಾಡಿದೆ. ಚಟ್ನಿನ ರುಬ್ಬಿ ಇಟ್ಬಿಟ್ಟು ಚಪಾತಿ ಮಾಡೋದಕ್ ಬಂದೆ. ಚಪಾತಿ ಮಾಡೋದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆನೆ ಹಿಟ್ಟೆಲ್ಲ ಕಲ್ಸಿಟ್ಟಿದ್ದೆ. ಕೆಲವೊಂದಿನ ಪಲ್ಯ ಏನಾದ್ರೂ ಮಾಡ್ಕೊಳ್ತೀನಿ, ಇಲ್ಲ ಅಂತಂದ್ರೆ ಚಟ್ನಿನ ರುಬ್ಕೊಳ್ತೀನಿ. ಹಾಗೆ ಚಪಾತಿ ತಿನ್ನೋದಕ್ಕಾಗೋದಿಲ್ಲ ಅಂತ. ಮೊದ್ಲಿಗೆ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೀನಿ. ಇತ್ತೀಚೆಗೆ ಯಾಕೆ ಮನೆ ಒಳಗಡೆ ವಿಡಿಯೋಸ್ ಮಾಡ್ತಾ ಇಲ್ಲ ಅಂತ ತುಂಬಾ ಜನ ಕೇಳ್ತಿದ್ರು. ಇನ್ ಮುಂದೆ ಮನೆ ಒಳಗಡೆ ಕೂಡ ವಿಡಿಯೋಸ್ ಮಾಡ್ತೀನಿ ಆಯ್ತಾ. ಅಂದ್ರೆ ರೆಸಿಪಿ ಏನಾದ್ರೂ ಮಾಡುವಾಗ ನಾನು ವಿಡಿಯೋ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಶುಕ್ರವಾರ. ಬೆಳಿಗ್ಗೆನೆ ಪೂಜೆ ಆಯಿತು, ತಿಂಡಿ ಆಯಿತು, ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಗಂಟೆ ಸುಮಾರು ಎಂಟೂವರೆ. ಇಲ್ಲೇ ದುರ್ಗಾಕೇರಿ ಅಮ್ಮನವ್ರ ಮನೆಯಲ್ಲಿ ಪೂಜೆ ಮಾಡಿಸ್ಕೊಂಡು ಬರುತ್ತಿತ್ತು, ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇವತ್ತು ಸೀರೆ ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಹೊತ್ತು ಪೂಜೆಗಿರ್ಬೇಕಲ್ಲಿ ಅಂತ ಹೇಳ್ಬಿಟ್ಟು ಅಲ್ವಾ ರೀ, ಪೂಜೆ ಮಾಡಿಸ್ಕೊಂಡು ಬರೋದಿತ್ತು, ವಿಶೇಷ ಪೂಜೆ.
ಹ್ಞೂ
ಹಾಗಾಗಿ ಸ್ನೇಹಿತರೆ ಬ್ಲೌಸು ಹಾಳಾಗಿತ್ತು ಅಂತ ಹೇಳಿಬಿಟ್ಟು ಇದಕ್ಕೊಂದು ಮ್ಯಾಚ್ ಮಾಡಿಬಿಟ್ಟು ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೆ. ಇವತ್ತು ಕೂಡ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಹತ್ತು ಗಂಟೆ ಹತ್ತುವರೆ ಆಗ್ಬೋದು. ನಿನ್ನೆ ಕೂಡ ಏನು ವಿಡಿಯೋ ರೆಕಾರ್ಡ್ ಮಾಡಲಿಲ್ಲ. ಇತ್ತೀಚೆಗೆ ಪ್ರತಿದಿನ ಒಂದೊಂದು ಕಡೆ ಒಂದೊಂದು ಕಡೆ ಹೋಗ್ತಾ ಇದ್ದೀನಿ, ಟೈಮೇ ಸಿಗ್ತಿಲ್ಲ ವಿಡಿಯೋ ಮಾಡೋದಕ್ಕೆ. ಒಂದಿಷ್ಟು ಪರ್ಸ್ನಲ್ ಕೆಲಸ, ಹಾಗೆಯೇ ಎಲ್ಲಿ ನೋಡಿದ್ರು ಗೃಹ ಪ್ರವೇಶ, ಮದುವೆ ಎಲ್ಲಾನು. ಇವತ್ತು ಕೂಡ ಒಂದು ಮದುವೆ ಇತ್ತು, ಕರೆಯೋದಕ್ಕೆ ಬರ್ತಾರೇನೋ ಬರ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ನನ್ನ ಫೋನ್ ನಂಬರೆಲ್ಲ ತಗೊಂಡು ಹೋಗಿದ್ರಂತೆ, ಸದ್ಯ ಬಂದಿಲ್ಲ ಕರೆಯೋದಕ್ಕೆ. ಇಲ್ಲ ಅಂತಂದರೆ ಹೋಗಬೇಕಾಗಿತ್ತು. ನನ್ಗೆ ಯಾರೂ ಮದುವೆ ಕರೆದಿಲ್ಲ ಅಂತಂದ್ರೂ ಬೇಜಾರಾಗೋದಿಲ್ಲ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಪ್ರತಿದಿನ ಒಂದೊಂದು ಒಂದೊಂದು ಕಾರ್ಯಕ್ರಮ ಇರ್ತದಲ್ವ, ಎಲ್ಲಿ ಅಂತ ಹೋಗೋದು, ಹೀಗೆ ಬೇಜಾರೇನಿಲ್ಲ ಅಲ್ಲ ರೀ.
ಹ್ಞೂ
ಖುಷಿನೇ ಯಾರಾದರೂ ಕರೆದಿಲ್ಲ ಅಂತಂದರೆ. ಹೊರಡುವ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಬನ್ನಿ, ರೆಡಿನಾ?
ರೆಡಿ.
ಹ್ಞೂ ಬನ್ನಿ ಬನ್ನಿ, ಸ್ವಲ್ಪ ನಿಮಗೂ ತೋರಿಸ್ತೆ. ಹ್ಞೂ ಹಾಯ್ ಮಾಡಿದ್ರಿ? ಹ್ಞೂ ಸರಿ ಬನ್ನಿ, ಹೊರಡುವಾ?
ಹ್ಞೂ ಹ್ಞೂ
ಅಮ್ಮನವ್ರ ಮನೆ ದೇವಸ್ಥಾನ. ಬೆಳ ಬೆಳಿಗ್ಗೆ ರಾಶಿ ಜನ ಇರ್ತಾರಲ್ಲ.
ಹ್ಞೂ
ಪೂಜೆ ಎಲ್ಲ ಮುಗೀತು. ದೇವ್ರಿಗೆ ಉಡಿ ತುಂಬಿಟ್ಟು ನಾನು ಇಲ್ಲಿಂದ ಇವಾಗ ಹೋಗ್ತಾ ಇದ್ದೀನಿ. ಸುಮಾರು ಹೊತ್ತು ಇಲ್ಲೇ ಕುಂತಿದ್ವಿ ನಾವು ಹ್ಮ್ ಪೂಜೆಗೆ. ಇವತ್ತು ಒಂದು ಮದ್ವೆ ಇತ್ತು ಅಂತ ಅನಿಸ್ತದೆ ದಂಡಿನ ದುರ್ಗಾದೇವಿ ದೇವಸ್ಥಾನದಲ್ಲಿ. ಆ ಅಡ್ಗೆ ಎಲ್ಲ ಮಾಡ್ತಾ ಇದ್ರು. ಈ ಅಡ್ಗೆದೆಲ್ಲ ಸ್ಮೆಲ್ ಬರ್ತಾ ಇತ್ತು. ಹಾಗೆ ಚೇರ್ ಎಲ್ಲ ಹಾಕಿದ್ರು ಅಲ್ಲಿ. ಅಲ್ಲಿಂದ ಈ ಕಡೆ ಒಂದ್ ಅಮ್ಮನವ್ರ ಮನೆ ಇದೆ, ಇಲ್ಲಿ ಬಂದ್ವಿ. ಇಲ್ಲಿನೂ ದೇವ್ರಿಗೆ ಕೈ ಮುಗ್ದು ಹೋಗುವ ಅಂತ. ಲಾಸ್ಟ್ ಟೈಮ್ ಬಂದಾಗ್ಲೂನು ಕೂಡ ಇಲ್ಲಿ ಯಾರು ಭಟ್ರು ಇರ್ಲಿಲ್ಲ, ಇವತ್ತು ಕೂಡ ಇರ್ಲಿಲ್ಲ. ದೇವ್ರಿಗೆ ಒಂದ್ ಐದ್ ಪ್ರದಕ್ಷಿಣೆ ಹಾಕಿ ಕಾಣಿಕೆ ಹಾಕ್ಬಿಟ್ಟು ಕುಂತಿದ್ದೀನಿ. ಸ್ವಲ್ಪ ಹೊತ್ತು ಕೂತು ಇಲ್ಲಿಂದ ನಾವಿವಾಗ ಹೊರಟ್ವಿ. ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ಮುಂಚೆಲ್ಲ ನಾನು ಶ್ರಾವಣಕ್ಕೆ ಇಲ್ಲ ಅಂತಂದ್ರೆ ನವರಾತ್ರಿಗೆ ಬರ್ತಾ ಇದ್ದೆ. ಇತ್ತೀಚೆಗೆ ಬರ್ದೇನೆ ಒಂದ್ ಎರಡ್ ವರ್ಷನೇ ಆಗಿತ್ತು ನಾನು ದುರ್ಗಾ ಕೆರೆ ಅಮ್ಮನವ್ರ ಮನೆಗ್ ಬರ್ದೇನೆ. ಇವತ್ತು ಎರಡು ಕಡೆ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆ ಕಡೆ ಬಂದೆ.
ಗಂಟೆ ಹತ್ತೂವರೆ ಸ್ನೇಹಿತರೆ. ಇವಾಗ ಮನೆಗೆ ಬಂದೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಏನಾದರೂ ತಿಂಡಿ ತಿನ್ನಬೇಕು ಅಲ್ವಾ ರೀ?
ಹ್ಞೂ
ಬೆಳಿಗ್ಗೆ ಖಾಲಿ ಟೀ ಆಗಿತ್ತು, ಇವಾಗ ಏನಾದರೂ ತಿಂದು
ನೀ ತಿನ್ನೋದ್ರೊಳಗೆ ನಾ ತಿನ್ಕೊಂಡ್ಬಿಡ್ತೆ.
ಹ್ಞೂ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಅಡುಗೆ ಎಲ್ಲ ಮಾಡಬೇಕು. ಹತ್ತುವರೆ ಅಷ್ಟೇ, ಟೈಮ್ ಏನಾಗಲಿಲ್ಲ. ಇನ್ನು ನಾನು ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಧ್ಯವಾದರೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಈ ವಿಡಿಯೋ ನಾಳೆ ಬರ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.